ಸ್ಕಂಧ ಮಾತಾ ಎಂದು ಎಲ್ಲರೂ ಕೂಡ ಆ ತಾಯಿಯನ್ನ ಭಕ್ತಿಯಿಂದ ಶ್ರದ್ಧೆಯಿಂದ ಪೂಜೆಯನ್ನು ಮಾಡ್ತಾರೆ. ಸ್ಕಂದ ಮಾತಾ ಇವತ್ತಿನ ಅವತಾರ ಯಾರ್ದು? ದೇವಿಯ ಅವತಾರ. ಸ್ಕಂದ ಮಾತಾ ಅಂತಂದ್ರೆ ಯಾಕಂದ್ರು? ಯಾಕೆ ಈ ಹೆಸರು ಬಂತು ಅಂತಂದ್ರೆ, ತಾಯಿ ಪಾರ್ವತಿ ದೇವಿಗೆ ಈ ಲೋಕದಲ್ಲಿ ಮಹಾನ್ ದೈತ್ಯನಾಗಿರ್ತಕ್ಕಂಥ ಯಾವ ತಾರಕಾಸುರ ಅನ್ನೋ ಒಬ್ಬ ರಾಕ್ಷಸ, ಆ ರಾಕ್ಷಸ ಏನ್ ಮಾಡ್ತಾನೆ ಅಂತಂದ್ರೆ ಬ್ರಹ್ಮದೇವನನ್ನು ಕುರಿತು ಕಠಿಣವಾದ ತಪಸ್ಸನ್ನು ಮಾಡ್ತಾನೆ. ಬಹಳ ಕಠಿಣವಾದ ತಪಸ್ಸು. ಆತನ ತಪಸ್ಸಿಗೆ ಮೆಚ್ಚಿದ ಯಾರು ಬ್ರಹ್ಮದೇವರು ಬಂದು ಪ್ರತ್ಯಕ್ಷ ಆಗ್ತಾರೆ. ಹೇ ತಾರಕಾಸುರ, ನಿನ್ನ ತಪಸ್ಸಿಗೆ ನಾನು ಮೆಚ್ಚಿದ್ದೇನೆ, ನಿನಗೆ ಯಾವ ವರ ಬೇಕು ಕೇಳು ಅಂದಾಗ ತಾರಕಾಸುರ ಕೇಳ್ತಾನೆ, ಹೇ ಬ್ರಹ್ಮದೇವ, ನಾನು ಅಮರನಾಗಬೇಕು ಅಂತ ಕೇಳ್ಕೊಳ್ತಾನ. ಒಟ್ಟೆ ನಾವು ಸಾಯಬಾರ್ದು, ನಾನೇ ದೇವರಾಗಬೇಕು ಈ ಜಗತ್ತಿಗೆ. ಈ ರೀತಿ ವರ ಕೇಳ್ಕೊಂಡಾಗ ಬ್ರಹ್ಮದೇವರು ಹೇಳ್ತಾರ, ಹೇ ತಾರಕಾಸುರ, ಈ ಪ್ರಕೃತಿಯಲ್ಲಿ ಒಂದು ನಿಯಮದ, ಹುಟ್ಟಿದವನು ಸಾಯಬೇಕು, ಸತ್ತವನು ಹುಟ್ಟಬೇಕು. ಅದಕ್ಕಾಗಿ ನಿನ್ನ ಸಾವನ್ನ ನೀನೇ ಕೇಳ್ಕೊ, ಹೇಗೆ ಬರ್ಬೇಕನ್ನೋದನ್ನು. ಆದ್ರೆ ಅಮರ ಆಗಕ್ಕೆ ಸಾಧ್ಯನೇ ಇಲ್ಲ ಅಂತ ಬ್ರಹ್ಮದೇವರು ಹೇಳಿದಾಗ ಒಂದು ಕ್ಷಣ ಕಾಲ ವಿಚಾರ ಮಾಡ್ತಾನೆ ತಾರಕಾಸುರ. ತಾರಕಾಸುರ ವಿಚಾರ ಮಾಡಿ ಕೇಳ್ಕೊಳ್ತಾನೆ, ಭಗವಾನ್ ಶಂಕರನ ಪತ್ನಿಯಾಗಿರುವ ದಕ್ಷ ಬ್ರಹ್ಮನ ಮಗಳಾಗಿರುವ ದಾಕ್ಷಾಯಿಣಿ ದಕ್ಷನ ಯಜ್ಞದಲ್ಲಿ ದೇಹತ್ಯಾಗ ಮಾಡಿದ. ಆದರೆ ಭಗವಾನ್ ಶಂಕರ ವೈರಾಗ್ಯವಂತನಾಗಿ ಹಿಮಾಲಯ ಪರ್ವತದಲ್ಲಿ ತಪಸ್ಸು ಮಾಡಕತ್ತಿದಾನ. ಶಿವ ಇನ್ನೆಂದೂ ಮದುವೆನ ಆಗೋದಿಲ್ಲ ಅಂತ ತಿಳ್ಕೊಂಡ ತಾರಕಾಸುರ ಈ ರೀತಿ ವಿಚಾರ ಮಾಡಿ ಬ್ರಹ್ಮದೇವನಲ್ಲಿ ವರ ಕೇಳ್ಕೊಳ್ತಾ ಇದ್ದಾನ. ಅದು ಎಂತಹ ವರ ಅಂತಂದ್ರೆ, ಭಗವಾನ್ ಶಂಕರನಿಂದ ಹುಟ್ಟತಕ್ಕಂಥ ಮಗನಿಂದ ನನಗೆ ಸಾವು ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದ. ಅಂದ್ರೆ ತಾರಕಾಸುರನ ವಿಚಾರ ಏನು, ಶಿವ ಮದುವೆ ಆಗೋದಿಲ್ಲ ಇನ್ಮ್ಯಾಗ, ಆತನ ಪತ್ನಿ ಯೋಗಾಗ್ನಿಯಲ್ಲಿ ಸುಟ್ಟ ಭಸ್ಮಾಗಿ ಹೋಗಿದಾಳ, ಶಿವ ಹೀಗೆ ವೈರಾಗ್ಯವಂತನಾಗಿರ್ತಾನು, ನನಗೆ ಸಾವು ಬರುವುದಿಲ್ಲ ಅಂತ ಅವ ತಿಳ್ಕೊಂಡಿದ್ದ ತಾರಕಾಸುರ. ಹೀಗೆ ಬ್ರಹ್ಮದೇವನ ಮುಂದೆ ಹೇಳ್ತಾನೆ, ಭಗವಾನ್ ಶಂಕರನಿಂದ ಹುಟ್ಟತಕ್ಕಂಥ ಮಗನಿಂದಲೇ ನಂಗೆ ಸಾವು ಬರಬೇಕು. ಬ್ರಹ್ಮದೇವ ತಥಾಸ್ತು ಅಂತ ಹೇಳಿದ. ಹೇಳಿ ತನ್ನ ಸತ್ಯಲೋಕಕ್ಕೂ ಹೋದ. ತಾರಕಾಸುರ ವರದ ಬಲದಿಂದ ಎಲ್ಲ ದೇವತೆಗಳಿಗೂ, ಸಾಧು ಸಂತರಿಗೂ, ಋಷಿ ಮುನಿಗಳಿಗೂ ಬಹಳಷ್ಟು ಕಷ್ಟ ಕೊಡ್ತಾನೆ. ಕಷ್ಟ ಅಂತ ಹೇಳೋದಕ್ಕೆ ಸುಲಭ ಆಗ್ತದ, ಆಗಿನ ಸಮಯದಲ್ಲಿ ಎಂಥ ಕಷ್ಟ ಕೊಟ್ಟಿದ್ದಾನಂತಂದ್ರೆ ತಾರಕಾಸುರ ಅದೇ ಹೇಳುವ ಹಾಗಿಲ್ಲ. ಹೀಗೆ ಆ ಕಷ್ಟವನ್ನ ತಾಳಲಾರದೆ ಎಲ್ಲ ದೇವತೆಗಳು, ಋಷಿ ಮುನಿಗಳು ಒಂದು ವಿಚಾರವನ್ನ ಮಾಡ್ತಾರೆ. ಬ್ರಹ್ಮದೇವನ ಹತ್ರ ಹೋಗ್ತಾರೆ. ಹೇ ಬ್ರಹ್ಮದೇವ, ತಾರಕಾಸುರ ನಿಮ್ಮ ವರದ ಬಲದಿಂದ ಭೂಲೋಕದಲ್ಲಿ ಸ್ವರ್ಗಲೋಕದಲ್ಲಿ ಬಹಳ ಹಿಂಸೆಯನ್ನು ಮಾಡ್ತಾ ಇದ್ದಾನ. ಆತನ ಒಂದು ಯಾವ ಉಪಟಳವನ್ನ ನಮಗೆ ಸಹಿಸ್ಕೊಳಕ್ ಆಗ್ತಾ ಇಲ್ಲ, ನಾವು ಏನ್ ಮಾಡೋದು ಅಂತ ಕೇಳ್ಕೊಳ್ತಾರೆ. ಕೇಳಿಕೊಂಡಾಗ ಬ್ರಹ್ಮದೇವರು ಹೇಳ್ತಾರ, ತಾರಕಾಸುರನ ಸಾವು ಭಗವಾನ್ ಶಂಕರನ ಒಂದು ಪುತ್ರನಿಂದ ಆತನಿಗೆ ಸಾವು ಬರ್ತದ. ಅದಕ್ಕಾಗಿ ನೀವು ಏನ್ ಮಾಡಬೇಕು ಅಂತಂದ್ರೆ, ಈಗಾಗಲೇ ಆದಿಶಕ್ತಿ ಪರಾಶಕ್ತಿ ಆ ದಾಕ್ಷಾಯಿಣಿಯೇ ಹಿಮವಂತ ಮಹಾರಾಜನ ಅರಮನೆಯಲ್ಲಿ ಪಾರ್ವತಿಯಾಗಿ ಅವತಾರ ಮಾಡಿದಾಳ. ಆ ಪಾರ್ವತಿ ದೇವಿಯನ್ನ ಮದುವೆ ಆಗುವಂತೆ ಭಗವಾನ್ ಶಂಕರನನ್ನ ಮನಸ್ಸು ಮಾಡಬೇಕು. ಯಾರನ್ನ? ಪಾರ್ವತಿಯನ್ನು ಮದುವೆ ಆಗುವ ಹಾಗೆ ಮಾಡಬೇಕು. ಹೌದು, ಮಾಡ್ತೀವಿ. ಆದ್ರೆ ಭಗವಾನ್ ಶಂಕರ ಧ್ಯಾನಕ್ಕೆ ಕುಳಿತಿದಾನಲ್ಲ, ಆತನ ಎಚ್ಚರ ಮಾಡೋದು ಹೆಂಗ ಅಂದಾಗ ಅವಾಗ ಇಂದ್ರದೇವ ಹೇಳ್ತಾನ, ಕಾಮದೇವನ ಹತ್ರ ಹೋದ್ರ ಭಗವಾನ್ ಶಂಕರ ಎಚ್ಚರ ಆಗ್ತಾನ. ಎಚ್ಚರ ಆಗ್ತಾನಂದಾಗ ಕಾಮದೇವನನ್ನು ಕೇಳ್ಕೊಳ್ತಾರೆ, ಹೇ ಕಾಮದೇವ, ಲೋಕಕ್ಕೆ ಕಂಟನಾಗಿರ್ತಕ್ಕಂಥ ತಾರಕಾಸುರನ ಸಾವಾಗಬೇಕಾಗ್ಯದ, ಅದಕ್ಕಾಗಿ ನೀ ಏನು ಮಾಡು ಅಂತಂದ್ರೆ, ಹಿಮಾಲಯ ಪರ್ವತದಲ್ಲಿ ತಪಸ್ಸಿಗೆ ಕುಳಿತಿರುವ ಭಗವಾನ್ ಶಂಕರನನ್ನ ಎಚ್ಚರ ಮಾಡಬೇಕು. ಪಾರ್ವತಿ ದೇವಿ ಪ್ರತಿದಿನ ಆ ಶಿವನ ಸೇವಾ ಮಾಡ್ತಾಳ, ಆದರೂ ಕೂಡ ಶಿವ ಅವಳನ್ನ ಕಣ್ಣು ತೆರೆದು ನೋಡ್ತಾ ಇಲ್ಲ. ನೀನು ಭಗವಾನ್ ಶಂಕರ ಪಾರ್ವತಿಯನ್ನು ನೋಡುವ ಹಾಗೆ ಮಾಡಬೇಕು ಅಂತ ಕೇಳ್ಕೊಂಡಾಗ ಕಾಮದೇವ್ ಹೇಳ್ತಾನ, ಆದರೆ ಭಗವಾನ್ ಶಂಕರನನ್ನ ತಪಸ್ಸಿನಿಂದ ಎಚ್ಚರ ಮಾಡುವುದಷ್ಟು ಸುಲಭದ ಮಾತಲ್ಲ. ಶಿವನಿಗೆ ಸಿಟ್ಟು ಬಂತು ಅಂತಂದ್ರೆ ನಾನು ಬದುಕುವುದಿಲ್ಲ ಅಂತಂದ, ನಾನು ಬದುಕುವುದಿಲ್ಲ. ಹೀಗೆ ಹೇಳಿದಾಗ ಇಂದ್ರದೇವಿ ಹೇಳ್ತಾನ, ಆದರೆ ನೀನು ಮಾಡ್ತಕ್ಕಂಥ ಈ ಸಹಾಯ ಇಡೀ ಲೋಕಕ್ಕೆ ಒಂದು ಉಪಕಾರ ಆಗ್ತದಪ್ಪ. ನಿನ್ನಿಂದ ಎಷ್ಟೋ ಋಷಿ ಮುನಿಗಳು ಬದುಕ್ತಾರ. ತಾರಕಾಸುರನ ಆತನಿಂದ ಆಗ್ತಕ್ಕಂಥ ಕಷ್ಟದಿಂದ ಅವರು ಮುಕ್ತಿ ಹೊಂದುತ್ತಾರ ಅಂದಾಗ ಕಾಮದೇವ್ ವಿಚಾರ ಮಾಡ್ತಾನ, ನನ್ನಿಂದ ಸಾಧು ಸಂತರಿಗೆ, ದೇವತೆಗಳಿಗೆ, ಎಲ್ಲ ಸಕಲ ಪ್ರಾಣಿಗಳಿಗೂ ಕೂಡ ಒಳ್ಳೇದಾಗ್ತದ ಅಂತಂದ್ರೆ ನಾ ಒಬ್ಬ ಸಾಯಕ ಗಟ್ಟಿದನಂದ. ಯಾರು? ಕಾಮದೇವ್. ಹೀಗೆ ಹೇಳಿ ತನ್ನ ಪತ್ನಿಯಾದ ರತಿದೇವಿಯನ್ನು ಕರ್ಕೊಂಡು, ವಸಂತನನ್ನ ಕರೆದುಕೊಂಡು ಹಿಮಾಲಯ ಪರ್ವತಕ್ಕೆ ಹೋಗ್ತಾನೆ ಕಾಮದೇವ. ಹಿಮಾಲಯ ಪರ್ವತಕ್ಕೆ ಹೋಗಿ ಭಗವಾನ್ ಶಂಕರನನ್ನ ನೋಡ್ತಾನ. ಶಿವ ತಪಸ್ಸಿನಲ್ಲಿ ಕುಳಿತಿದ್ದಾನ. ಕಾಮದೇವ ಏನ್ ಮಾಡ್ದ ಅಂತಂದ್ರ ತನ್ನ ಒಂದು ಬಾಣದಿಂದ ವಸಂತ ಋತುವನ್ನ ಸೃಷ್ಟಿ ಮಾಡಿದ. ಆಮೇಲೆ ತನ್ನ ಪತ್ನಿಯಾಗಿರ್ತಕ್ಕಂಥ ರತಿದೇವಿಯನ್ನ ಅವಳ ಜೊತೆಯಲ್ಲಿ ಅನೇಕ ರೀತಿಯಾದ ನೃತ್ಯವನ್ನು ಮಾಡಿದರೂ ಕೂಡ ಶಿವ ಎಚ್ಚರ ಆಗಲಿಲ್ಲ. ಇನ್ನು ಏನ್ ಮಾಡಬೇಕು ಅಂತ ವಿಚಾರ ಮಾಡಿದ ಕಾಮದೇವ ತನ್ನ ಬಾಣಗಳನ್ನು ಬಿಡ್ತಾನೆ. ಬಾಣಗಳನ್ನು ಬಿಟ್ಟರೂ ಕೂಡ ಶಿವ ಎಚ್ಚರ ಆಗಲಿಲ್ಲ. ಇನ್ನು ಒಂದು ಬಾಣ ಇರ್ತದೆ, ಅದನ್ನ ಎಲ್ಲಿ ಬಿಡಬೇಕು ಅಂತ ವಿಚಾರ ಮಾಡಿ ಯಾವ ಶಿವನ ಈ ಮೂರನೆಯ ಕಣ್ಣಿನಲ್ಲಿ ಬಿಡ್ತಾನೆ. ಬಿಟ್ಟಾಗ ಭಗವಾನ್ ಶಂಕರನಿಗೆ ಎಚ್ಚರ ಆಗ್ತದ. ಎಚ್ಚರಾಗಿ ನೇರವಾಗಿ ಹೀಗೆ ನೋಡ್ತಾನ, ಎದುರಿಗೆ ಕಾಮದೇವ ನಿಂತಿರ್ತಾನ. ಆ ಕಾಮದೇವನನ್ನ ತನ್ನ ಮೂರನೆಯ ಕಣ್ಣಿನಿಂದ ಸುಟ್ಟು ಭಸ್ಮ ಮಾಡಿ ಅಲ್ಲಿಂದ ಹೋಗ್ಬಿಡ್ತಾನೆ ಶಿವ.
ಹೋದ ಮೇಲೆ ಪಾರ್ವತಿಗೆ ಬಹಳ ದುಃಖ ಆಗ್ತದ. ಪಾರ್ವತಿ ದೇವಿ ಅಳುತ್ತಾ ಅರಮನೆಗೆ ಬರ್ತಾಳೆ. ಅರಮನೆಗೆ ಬಂದ ಮೇಲೆ ಅಳ್ತಾ, ಶಿವ ನನ್ನನ್ನು ಬಿಟ್ಟು ಹೋದ, ಈ ಹಿಮಾಲಯ ಪರ್ವತವನ್ನು ಬಿಟ್ಟು ಹೋದ. ಇದೇ ದುಃಖದಲ್ಲಿ ಇರುವಾಗ ಅಲ್ಲಿ ನಾರದ ಮಹರ್ಷಿಗಳು ಬರ್ತಾರು. ಯಾರ ಮನೆಗೆ? ಹಿಮವಂತ ಮಹಾರಾಜನ ಮನೆಗೆ ಬರ್ತಾರೆ. ಹಿಮವಂತ ಮಹಾರಾಜನ ಅರಮನೆಗೆ ಬಂದು ಪಾರ್ವತಿ ದೇವಿಗೆ ಉಪದೇಶ ಮಾಡ್ತಾರೆ. ಶಿವನನ್ನ ನೀ ಮದುವೆ ಆಗ್ಬೇಕಾಗಿತ್ತು ಅಂತಂದ್ರ ಈ ಮಂತ್ರವನ್ನು ನೀನು ಏನ್ ಮಾಡು ಅಂತಂದ್ರೆ ಜಪ ಮಾಡು, ತಪಸ್ಸನ್ನು ಮಾಡು ಅಂದಾಗ ಪಾರ್ವತಿ ದೇವಿ ಅದಕ್ಕ ನಾರದ ಮಹರ್ಷಿಗಳ ಮಾತಿಗೆ ಒಪ್ಪಿಗೆಯನ್ನು ಸೂಚಿಸಿ ನಾರದರಿಂದ ಮಂತ್ರೋಪದೇಶವನ್ನು ತೆಗೆದುಕೊಳ್ತಾಳೆ ದೇವಿ ಪಾರ್ವತಿ. ಆ ಮಂತ್ರ ಯಾವುದು ಅಂತಂದ್ರೆ ಓಂ ನಮಃ ಶಿವಾಯ ಮಂತ್ರವನ್ನ ಉಪದೇಶ ಮಾಡ್ತಾರೆ ನಾರದರು. ಆ ಮಂತ್ರವನ್ನ ಉಪದೇಶ ಪಡೆದುಕೊಂಡ ಪಾರ್ವತಿ ದೇವಿ ಹಿಮಾಲಯಕ್ಕೆ ಹೋಗಿ ಎಷ್ಟು ವರ್ಷ ತಪಸ್ಸು ಮಾಡ್ತಾಳೆ ಅಂತಂದ್ರೆ 3000 ವರ್ಷಗಳವರೆಗೆ ತಪಸ್ಸು ಮಾಡ್ತಾಳೆ ದೇವಿ ಪಾರ್ವತಿ. ಯಾರನ್ನು ಕುರಿತು? ಶಿವನೇ ನನ್ನ ಪತಿ ಆಗಬೇಕು ಅಂತ ತಿಳ್ಕೊಂಡ 3000 ವರ್ಷಗಳವರೆಗೆ ಕಠಿಣವಾದ ತಪಸ್ಸನ್ನ ಮಾಡ್ತಾಳೆ ದೇವಿ ಪಾರ್ವತಿ. ಅವಳ ತಪಸ್ಸಿಗೆ ಮೆಚ್ಚಿದ ಶಿವ ದೇವತೆಗಳ ಒಪ್ಪಿಗೆ, ಋಷಿ ಮುನಿಗಳ ಒಪ್ಪಿಗೆ, ಯಾವ ಬ್ರಹ್ಮ ವಿಷ್ಣುವಿನ ಒಂದು ಆದೇಶದಂತೆ ಶಿವ ಮದುವೆ ಆಗ್ಲಿಕ್ಕೆ ಒಪ್ಪಿಗೆಯನ್ನು ಕೊಡ್ತಾನೆ. ಆಮೇಲೆ ಶಿವ ಪಾರ್ವತಿಯರ ಲಗ್ನ ಆಗ್ತದ. ಲಗ್ನ ಆದ್ಮೇಲೆ ಶಿವ ಮತ್ತು ಪಾರ್ವತಿಯರಿಂದ ಒಬ್ಬ ಮಗ ಹುಡ್ತಾನೆ, ಆತನೇ ಸ್ಕಂದ ಅಂತ. ಆತನ ಇನ್ನೊಂದು ಹೆಸರು ಏನು ಅಂತಂದ್ರೆ ಕಾರ್ತಿಕೇಯ ಅಂತ ಕರೀತಾರೆ. ಆ ಕಾರ್ತಿಕೇಯನಿಂದಲೇ ತಾರಕಾಸುರನ ಸಂಹಾರ ಆಗ್ತದೆ ಯುದ್ಧದಲ್ಲಿ. ತಾರಕಾಸುರ ಭಗವಾನ್ ಶಂಕರನ ಹಾಗೂ ದೇವಿ ಪಾರ್ವತಿಯ ಪುತ್ರನಾಗಿರ್ತಕ್ಕಂಥ ಸ್ಕಂದನಿಂದ ತಾರಕಾಸುರನ ಸಂಹಾರ ಆಗ್ತದೆ. ಅವಾಗ ಇಡೀ ಲೋಕ ಎಲ್ಲವೂ ಕೂಡ ತಾರಕಾಸುರನ ಒಂದು ಕಷ್ಟದಿಂದ ಮುಕ್ತಿಯನ್ನು ಹೊಂದುತ್ತದೆ. ದೇವತೆಗಳಿಗೆ ಅವರವರ ಲೋಕಗಳು ಸಿಗುತ್ತವ. ಋಷಿ ಮುನಿಗಳು ಕೂಡ ಯಜ್ಞವನ್ನ ಮಾಡ್ತಾರೆ, ತಪಸ್ಸನ್ನು ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಜಗತ್ತಿನಲ್ಲಿ ಒಂದು ಏನಪ್ಪಾ ಅಂತಂದ್ರೆ ಶಾಂತಿಯ ಒಂದು ವಾತಾವರಣ ಆಗ್ತದ.
ಹೀಗೆ ತಾರಕಾಸುರನ ಸಂಹಾರಕ್ಕಾಗಿ ಯಾವ ಶಿವ ಪಾರ್ವತಿಯರ ಲಗ್ನ, ಅವರಿಂದ ಹುಟ್ಟತಕ್ಕಂಥ ಮಗನೇ ಸ್ಕಂದ. ಆ ಸ್ಕಂದನಾಗಿರ್ತಕ್ಕಂಥ ತನ್ನ ಮಗನನ್ನ ದೇವಿ ಪಾರ್ವತಿ ತೊಡೆಯಲ್ಲಿ ಕುಂದ್ರಿಸಿಕೊಂಡಿದ್ದಾಳೆ. ಅದಕ್ಕಾಗಿ ಆ ಸ್ಕಂದನಿಗೆ ಜನ್ಮವನ್ನು ಕೊಟ್ಟಿರುವ ದೇವಿ ಪಾರ್ವತಿಗೆ ಸ್ಕಂದ ಮಾತಾ ಅಂತ ನಾಮ ಈ ಜಗತ್ತಿನಲ್ಲಿ ವಿಖ್ಯಾತ ಆಗ್ತದೆ. ಇವತ್ತಿನ ಐದನೆಯ ದಿನ ಆ ತಾಯಿ ಜಗಜ್ಜನನಿ ಪಾರ್ವತಿಯನ್ನ ಸ್ಕಂದ ಮಾತೆ ಅಂತ ತಿಳ್ಕೊಂಡ ಎಲ್ಲರೂ ಕೂಡ ಇವತ್ತ ಆ ತಾಯಿಯನ್ನ ಪೂಜೆಯನ್ನು ಮಾಡ್ಕೊಂಡು ಬರ್ತಾರೆ.